ಎರಡು ಬ್ಲೌಸ್ ಇತ್ತು,
ಬ್ಲೌಸ್ನ ಸ್ಟಿಚ್ ಮಾಡಿ ಮುಹೂರ್ತ.
ನೋಡಿ ಫ್ರೆಂಡ್ಸ್, ಅವೆಲ್ಲ
ನಾನು ಊರಿಗೂ ಹೋಗಿ. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಹೇಗಿರುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ಬಂದ್ಬಿಟ್ಟು ನಾನು ಕಡಲೆ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಈ ಹಿಂದಿನ ವಿಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ ಯಾವ ಥರ ಮಾಡ್ತೀನಿ, ಏನು ಹೇಗೆ ಅಂತ ಹೇಳ್ಬಿಟ್ಟು. ಹಾಗೆ ಒಂದು ಇದರಲ್ಲಿ ಹೇಳ್ಬಿಡ್ತೀನಿ. ಮಸಾಲೆ ಬಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಹಾಗೆ ತರಕಾರಿ ಸಾಂಬಾರು ಪೌಡರು, ಖಾರ ಪುಡಿ, ಮತ್ತು ಇದು ಕಡಲೆನ ಹುರಿದು ಇಟ್ಕೊಂಡಿರ್ತೀವಲ್ಲ ಕಡಲೆ ಮತ್ತು ಕೊಬ್ಬರಿ, ಇವುಗಳನ್ನ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಅದನ್ನು ಇವಾಗ ಒಗ್ಗರಣೆನ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ನಾರ್ಮಲಾಗಿ ಒಂದು ಬೌಲ್ ಇಟ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಒಂದು ಈರುಳ್ಳಿನ ಕಟ್ ಮಾಡಿ ಆ ಈರುಳ್ಳಿ ಹಾಕಿ, ಮತ್ತು ಮ ಕರಿಬೇವು ಸ್ವಲ್ಪ ಹಾಕಿ ಮಸಾಲೆನ ಅದರಲ್ಲಿ ಹಾಕ್ಕೋಬೇಕು. ಇವಾಗ ನೋಡಿ, ಮೊದಲೇ ಈ ಥರ ಚೆನ್ನಾಗಿ ಹುರಿದು ಇಟ್ಕೊಬೇಕು ನಾವು ಕಡಲೆನ. ನೋಡಿ, ಮಸಾಲೆ ಇವಾಗ ಒಗ್ಗರಣೆ ಹಾಕ್ಕೊತಾ ಇದ್ದೆ ಅಲ್ವಾ, ಅದಕ್ಕೆ ಮಸಾಲೆ ಎಲ್ಲನೂ ಹಾಕ್ಬಿಟ್ಟು ಅದಕ್ಕೆ ನಮಗೆ ಎಷ್ಟು ನೀರು ಬೇಕು ಏನು ಹೇಗೆ ಅಂತ ಹೇಳ್ಬಿಟ್ಟು ನೀರನ್ನ ನೋಡಿಕೊಂಡು, ಅಂದರೆ ನೀವು ಗಟ್ಟಿ ಬೇಕಾ ತೆಳು ಬೇಕಾ ಅಂತ ಹೇಳ್ಬಿಟ್ಟು, ಇನ್ನು ಕುದಿದ್ರೆ ಇನ್ನೂ ಗಟ್ಟಿ ಆಗುತ್ತೆ, ಅದೆಲ್ಲನೂ ನೋಡಿಕೊಂಡು ನೀವು ನೀರನ್ನ ಸೇರಿಸ್ಕೋಬೇಕು. ಹಾಗೆ ನಾವು ಹುರಿದು ಇಟ್ಕೊಂಡಿದ್ದಂಥ ಕಡಲೆನೂ ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅರಿಶಿನ ಪೌಡರು, ನಾವು ಇವಾಗ ಮೊದಲೇ ಹುರಿದು ಇಟ್ಕೊಂಡಿದ್ದಂಥ ಕಡಲೆನೂ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಆವಾಗ ನಮಗೆ ಕಡಲೆ ಸಾಂಬಾರು ರೆಡಿ ಆಗುತ್ತೆ. ಇದು ಹಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಮಳೆಗಾಲಕ್ಕೆ ಎಲ್ಲನೂ ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು ಆವಾಗ ಮಾಡ್ತಾ ಇದ್ದಿದ್ದಂಥದ್ದು. ಇದರಲ್ಲಿ ಹುರುಳಿನೂ ಇದೇ ಥರ ಮಾಡ್ಬೋದು. ನಿಮಗೆ ಇನ್ನೂ ಡೀಟೇಲಾಗಿ ಬೇಕು ಅಂದರೆ ನನ್ನ ವಿಡಿಯೋಗಳಲ್ಲಿ, ಇನ್ನು ಹಿಂದಿನ ವಿಡಿಯೋಗಳಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ, ಅದರಲ್ಲಿ ತೋರಿಸಿದ್ದೀನಿ. ಇವಾಗ ಮೇಲ್ಮೇಲೆ ಹಾಗೆ ತೋರಿಸಿದ್ದೀನಿ ನೋಡಿ. ಮಿಕ್ಸಿಗೆ ಹಾಕಿದ್ರೆ ಕೊಬ್ಬರಿ ಎಲ್ಲ ಹಾಗೆ ಇದ್ಬಿಡುತ್ತೆ ನೋಡಿ. ಅದಕ್ಕೆ ಕಾಂಬಿನೇಷನ್ ಮುದ್ದೆ ಮಾಡಿದೆ, ಮಾಡ್ತಾ ಇದ್ದೆ. ಹಾಗೆ ನೋಡಿ, ಅಷ್ಟರಲ್ಲಿ ಇದು ಸಾಂಬಾರೂ ಕುದೀತಾ ಇದೆ ಚೆನ್ನಾಗಿ. ಈ ಥರ ಕುದಿಸ್ಕೋಬೇಕು. ಕೆಲವರು ಹಾಗೆ ಒಂದು ಉಕ್ಕು ಬರೋಷ್ಟರೊಳಗೆ ಕೆಲವರು ನಿಲ್ಲಿಸ್ಬಿಡ್ತಾರೆ. ನಾನು ಚೆನ್ನಾಗಿ ಕುದಿದ್ರೇ ಟೇಸ್ಟ್ ಬರೋದು ಅಂತ ಹೇಳಿ ನನ್ನ ಅನಿಸಿಕೆ. ನೋಡಿ, ಮುದ್ದೆಗೆ ಎಲ್ಲನೂ ರಾಗಿ ಹಿಟ್ಟು ಹಾಕಿ ಕಲಸಿ ಇಟ್ಟಿದ್ದೀನಿ. ಅದೊಂದು ಫೈವ್ ಮಿನಿಟ್ಸ್ ಆ ಥರ ಇಟ್ಟು ಮತ್ತೆ ಮುದ್ದೆ ಕಟ್ಟೋದು. ಇವಾಗ ನೋಡಿ, ಸಾಂಬಾರೆಲ್ಲನೂ ಚೆನ್ನಾಗಿ ಕುದೀತಾ ಇದೆ. ಈ ಥರ ಚೆನ್ನಾಗಿ ಕುದಿ ಕುದಿಬೇಕು. ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ಇನ್ನು ಬಟ್ಟೆ ಕಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಇನ್ನು ಹೇಳ್ದೆ ಅಲ್ವ ಹಿಂದಿನ ವೀಡಿಯೋಗಳಲ್ಲೆಲ್ಲ ಹೇಳ್ದಾಗೆ ಬಟ್ಟೆ ಸ್ವಲ್ಪ ಮದುವೆ ಬಟ್ಟೆ ಎಲ್ಲನೂ ಬಂದಿತ್ತು, ಬಟ್ಟೆ ಸ್ಟಿಚ್ ಮಾಡೋದಿತ್ತು. ಅದಕ್ಕೋಸ್ಕರ ಇವಾಗ ಬಂದು ಅವತ್ತೆಲ್ಲನೂ ಕಟ್ ಮಾಡ್ತಾ ಇದ್ದೆ ಎಲ್ಲ ಬ್ಲೌಸಸ್ಸನ್ನು ಬೆಳಗ್ಗೆಯಿಂದ. ಅದು ಬೇರೆ ಕರೆಂಟೂ ಬೇರೆ ಹೋಗಿ ಬರೋದು ಹೋಗಿ ಬರೋದು ಆ ಥರ ಎಲ್ಲ ಮಾಡ್ತಾಯಿತ್ತಾ. ಸರಿ ಅಂತೇಳ್ಬಿಟ್ಟು ನೋಡು ಬೆಳಿಗ್ಗೆಯಿಂದನೂ ಇಷ್ಟೊಂದು ಬಟ್ಟೆಗಳನ್ನ ಕಟ್ ಮಾಡಿ ಇಟ್ಟಿದ್ದೆ. ಅದಕ್ಕೋಸ್ಕರನೇ ಎಲ್ಲಿಂದಲ್ಲೇ ಎಲ್ಲ ಆಗಿದೆ ನೋಡಿ. ಇದೆಲ್ಲ ಆಗಿದ್ದಾದಮೇಲೆ ಮತ್ತು ಆ ಕಡೆ ಬ್ಲೂ ಕಲರ್ ಕವರಲ್ಲಿ ಇದೆಯಲ್ಲ ಅದನ್ನು ಸ್ಟಿಚ್ ಮಾಡಬೇಕು, ಕಟ್ ಮಾಡಬೇಕು. ನಾವೆಲ್ಲ ಬಟ್ಟೆ ಕಟ್ ಮಾಡಿದ್ದಾಗೋದ್ಮೇಲೆ ಹೋಗಿ ಮುದ್ದೆ ಮಾಡಿ ಬಂದೆ. ನನ್ನ ಮಗ ಏನೋ ಹೇಳ್ತಾ ಇದ್ದಾನೆ, ಅದಕ್ಕೆ ನಗ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಟೈಮ್ ಬಂದ್ಬಿಟ್ಟು ನೈನು ತರ್ಟಿ ಏಯ್ಟ್ ಆ ಥರ ಆಗಿದೆ. ಇವತ್ತು ಬಂದ್ಬಿಟ್ಟು ಗುರುವಾರ ಆಗಿರತ್ತೆ. ನಾವು ಊರಿಗೆಲ್ಲನೂ ಹೋಗಿ ಬಂದ್ವಲ್ಲ, ಸೋಮವಾರ ಹೋಗಿದ್ದು ಮಂಗಳವಾರ ಬಂದ್ಬಿಡೋಣ ಅಂತ ಹೇಳಿ ಅಂದ್ಕೊಂಡು ಹೋಗಿದ್ದು, ಮತ್ತು ಅಲ್ಲಿ ಬರೋಕ್ಕಾಗಲಿಲ್ಲ. ಮತ್ತು ಬುಧವಾರನೇ ಬಂದಿದ್ದು. ಇನ್ನು ಇವೆಲ್ಲ ಬಟ್ಟೆಗಳೆಲ್ಲ ಇಷ್ಟೊಂದು ಬಟ್ಟೆಗಳು ಇದ್ದಾವೆ ಸ್ಟಿಚ್ ಮಾಡೋವು. ಇದು ಒಂದು ಇಷ್ಟಾದಮೇಲೆ ಇದು ಬ್ಲೌಸ್ಗಳು ಮಾತ್ರನೇ ಇಟ್ಕೊಂಡಿರೋದು. ಅದೇ ಮದುವೆ ಬ್ಲೌಸಸ್ ಬಂದಿದ್ದು ಬಟ್ಟೆಗಳು. ಇದು ಗಂಡವ್ರದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಹೆಣ್ಣವ್ರದ್ದು ಕಟ್ ಮಾಡಿ ಅವ್ರನ್ನ ಅವ್ರದ್ದು ಸ್ಟಿಚ್ ಮಾಡಿಬಿಡ್ಬೇಕು. ಆವಾಗ ಹೋಗೋ ಥರದ್ದಿರಲಿಲ್ಲ. ಅದೇ ಗೊತ್ತಲ್ವ, ನಮ್ಮ ಅಪ್ಪ ಎಲ್ಲನೂ ಹಾಸ್ಪಿಟ್ಲಲ್ಲಿ ಎಲ್ಲ ಇದ್ರಲ್ವ, ನೋಡ್ಕೊಂಬರೋಕ್ಕೆ ಹೋಗ್ಬೇಕಾಗಿತ್ತು. ಆವಾಗಲೂ ಅಷ್ಟೇ, ಅವರು ಹಾಸ್ಪಿಟ್ಲಲ್ಲಿ ಇದ್ದಾಗ ಇನ್ನು ಅಲ್ಲಿ ಕಳಿಸೋದಿಲ್ಲ, ಒಬ್ಬೊಬ್ಬರನ್ನೇ ಬಿಡೋದು ಅದು ಬಸ್ ಸಾರಿ ಹಾಸ್ಪಿಟ್ಲಲ್ಲಲ್ವ. ಅದಕ್ಕೋಸ್ಕರ ಇನ್ನು ಯಾಕೆ ಆ ಥರ ಹೋಗಿ ಬರೋದು ಅಂತೇಳ್ಬಿಟ್ಟು, ಅದು ಬೇರೆ ಆವಾಗೊಂದು ಮದುವೆ ಬಟ್ಟೆಗಳಿದ್ವಲ್ಲ, ಡಿಸೈನ್ ಬ್ಲೌಸಸ್ ಎಲ್ಲ ತೋರಿಸಿದ್ದೀನಿ. ಆ ಬ್ಲೌಸಸ್ನ ಎಲ್ಲನೂ ಸ್ಟಿಚ್ ಮಾಡ್ತಾಯಿದ್ದೆ. ಅದು ಆಗೋದ್ಮೇಲೆ ನಾನು ಊರಿಗೂ ಹೋಗ್ಬೇಕು ಅಂದ್ಕೊಂಡಿದ್ದೆ. ಅದೇ ಕೆಲವೊಂದು ವಿಷಯಗಳೆಲ್ಲ ತಿಳಿದಿದ್ಮೇಲೆ ಊರಿಗೂ ಹೋಗಿ ಹಾಗೆ ಸುತ್ತಾಡ್ಕೊಂಡು ಬರೋಣ ಅಂತಲೂ ಅಂದ್ಕೊಂಡಿದ್ದೆ. ಅದೇ ಈ ಬಟ್ಟೆ ಮದುವೆದು ಬಟ್ಟೆ ಸ್ಟಿಚ್ ಮಾಡಿಬಿಟ್ಟು ಹೋಗಬೇಕು ಅಂತ ಹೇಳ್ಬಿಟ್ಟು. ಇನ್ನು ಅಷ್ಟರಲ್ಲಿ ಇವರು ಈ ಥರ ಹಾಸ್ಪಿಟ್ಲಿಗೆ ಅಂತ ಬಂದರು. ಸರಿ ಅಂತ ಹೇಳ್ಬಿಟ್ಟು ನಂದೂ ಬಟ್ಟೆ ಸ್ಟಿಚಿಂಗ್ ಆಯಿತು. ಸರಿ, ಹೋಗೋ ಇದೇ ಇರಲಿಲ್ಲ, ಬಟ್ಟೆಗಳೆಲ್ಲ ಇದ್ದಾವೆ ಜಾಸ್ತಿ ಇದ್ದಿದ್ದರೆ ಇಸ್ ಇಷ್ಟರೊಳಗೆ ಸ್ಟಿಚ್ ಮಾಡಿಬಿಡ್ತಾಯಿದ್ದೆ. ಯಾಕೋ ಇರೋಕ್ಕಾಗಲಿಲ್ಲ, ಹೋಗ್ಲೇಬೇಕು ಅಂತ ಹೇಳ್ಬಿಟ್ಟು ಹೋಗಿ ಬಂದ್ಬಿಡೋಣ ಅಂತೇಳಿ ಹೋಗಿದ್ದು. ಇನ್ನು ಅಲ್ಲಿ ಹೋದರೆ ಇನ್ನು ಒಂದಿನ ಆಗಿ ಬಂದು ಆಗೊಟ್ಟೋದ್ರೆ ಹೇಗೆ ಅಂತ ಹೇಳ್ಬಿಟ್ಟು ಎಲ್ಲನೂ ಐಟಮ್ಸನ್ನು ಕೆಲವೊಂದು ತಗೊಂಡು ಬಂದೆ. ಅದೂ ಅಷ್ಟೇ, ಹೋಗಿದ್ದಕ್ಕೆ ಅದು ಒಂದು ಕೆಲಸ ಆಯಿತು. ಐಟಮ್ಸು ಎಲ್ಲನೂ ಕೆಲಸ ಸ್ವಲ್ಪ ಎಲ್ಲನೂ ಆಗೋಗಿತ್ತು. ಕೆಲವೊಂದೆಲ್ಲನೂ ತಗೊಂಡು ಬಂದೆ, ಅದೂ ಆಯಿತು. ನಿನ್ನೆ ಬುಧವಾರ ಸಾಯಂಕಾಲ ಆಗೋಯ್ತು, ಒಂದು ಫೋರ್ ತರ್ಟಿ ಆ ಥರ ಆಗೋಯ್ತು ಮನೆಗೆ ಬಂದು. ಇಲ್ಲಿ ಬಂದು ಸ್ಟಿಚ್ ಮಾಡಿಬಿಡ್ಬೇಕು, ಕಟ್ ಮಾಡಿಬಿಡ್ಬೇಕು ಅಂತೇಳಿ ಅಂದ್ಕೊಂಡ್ರೆ ಇಲ್ಲಿ ಬಂದು ಕರೆಂಟೇ ಇರಲಿಲ್ಲ. ನಿನ್ನೆ ನಿನ್ನೆಯಿಂದ ಬುಧವಾರದಿಂದ ಅಂದರೆ ಬುಧವಾರ ಬೆಳಗ್ಗೆಯಿಂದನೇ ಇಲ್ವಂತೆ.
ಬುಧವಾರ ಮಂಗಳವಾರದಿಂದನೂ ಇಲ್ಲ ಅಂತ ಹೇಳಿ ನನ್ನ ಮಗ ಅಂತ ಇದ್ದ. ನನ್ನ ಮ ದೊಡ್ಡ ಮಗನ್ನ ಇಲ್ಲೇ ಇಟ್ಟಿದ್ದೆ. ಇನ್ನು ಅವನನ್ನು ಕರ್ಕೊಂಡೋದ್ರೆ ಇಲ್ಲಿ ಕೋಳಿ ಈ ಥರ ಕೋಳಿಗಳೊಂದಿದಾವಲ್ಲ, ನನಗೆ ಅದೊಂದು ಇದು, ಅದಕ್ಕೋಸ್ಕರ ಅವನನ್ನು ಇಲ್ಲೇ ಬಿಟ್ಟು ಬಂದೆ. ನಾ ನಾವು ಬಂದ್ಬಿಟ್ಮೇಲೆ ಮತ್ತೆ ನೀವು ನೀನು ಹೋಗಿ ನೋಡ್ಕೊಂಬರುವಂತೆ ಅಂತ ಹೇಳಿಬಿಟ್ಟು ಆ ಥರ ಹೋಗಿದ್ದಿದ್ದು. ಆ ಥರ ಎಲ್ಲ ಆಯಿತು. ಮತ್ತು ಬುಧವಾರ ಬಂದರೆ ಇಲ್ಲಿ ಕರೆಂಟ್ ಇಲ್ಲ. ಆವತ್ತು ನೈಟಲ್ಲಾದರೂ ಕಟ್ ಮಾಡಿ ಕೆಲವೊಂದೆಲ್ಲ ಸ್ಟಿಚ್ ಮಾಡಬೇಕು ಅಂತ ಹೇಳ್ಕೊಂಡೆ, ಬೇಗನೆ ಸ್ವಲ್ಪ ಬೇಗನೆ ಅಂತ ಹೇಳ್ಬಿಟ್ಟು ಬಂದಿದ್ದು. ಬಂದರೆ ಈ ಥರ ಆಯಿತು. ಅಲ್ಲಿ ನೋಡಿದ್ರೆ ಕರೆಂಟ್ ಇರಲಿಲ್ಲ. ನನಗೆ ಹೇಗಂದರೆ ಎಲ್ಲಾದರೂ ಜರ್ನಿ ಮಾಡ್ಕೊಂಡು ಬಂದಿದ್ದೀನಂದರೆ ಅವತ್ತೊಂಥರ ಏನು ಕೆಲಸ ಮಾಡೋಕ್ಕೆ ಆಗೋದು ಆಗೋದಿಲ್ಲ, ಒಂಥರ ಸ್ಟ್ರೈನ್ ಆಗಿಬಿಡತ್ತೆ. ಅದಕ್ಕೋಸ್ಕರ ಅದು ಬೇರೆ ಇನ್ನು ಆವಾಗ ಮಾಡಲೇಬೇಕಿತ್ತು. ಆದರೂ ನೋಡಿದ್ರೆ ಕರೆಂಟ್ ಇರಲಿಲ್ಲ. ಹ್ಞೂ ಸರಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಅಂದರೆ ಗುರುವಾರ ಇವತ್ತು ಇವತ್ತೂ ಅಷ್ಟೇ ಬೆಳಗ್ಗೆಯಿಂದ ಕರೆಂಟೇ ಇರಲಿಲ್ಲ. ಸರಿ ಅಂತೇಳ್ಬಿಟ್ಟು ಎಲ್ಲ ಬ ಬಟ್ಟೆನೂ ಕಟ್ ಮಾಡಿ ಇಟ್ಕೊಂಡೆ. ಈಗಾದರೂ ಕಟ್ ಮಾಡಾದರೂ ಇಟ್ಕೊಂಡ್ರೆ ಸರಿ ಹೋಗುತ್ತೆ, ಮತ್ತು ಒಂದೇ ಸಲ ಈ ಥರ ಸ್ಟಿಚ್ ಮಾಡೋದು ನೈಟ ನೈಟಲ್ಲಾದ್ರೂ ಅಂತ ಹೇಳ್ಬಿಟ್ಟು ಇದ್ದೀನಿ. ಮೊದಲು ಅವರು ಗಂಡವರು ಮೊದಲು ಕೊಟ್ಟಿದ್ದರು ಬಟ್ಟೆನೇ, ಮತ್ತು ನೆನ್ನೆ ಬಂದಿದ್ದರೆ ನೆನ್ನೆನೂ ಒಂದು ತೊಗೊಂಬಂದು ಕೊಟ್ಟರು. ಮತ್ತು ಅವ್ರಿಗೆ ಹೇಳಿದೆ ಯಾವತ್ತು ಬರಲಿ ಅಂತ ಹೇಳಿದರೆ ಶುಕ್ರವಾರ ಬರ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಅಂದ್ಕೊಂಡು ಹೋದರು. ಸರಿ ಅಂತ ಹೇಳ್ಬಿಟ್ಟು ಅವ್ರದ್ದು ಇನ್ನೂ ನೆಕ್ಸ್ಟು ಬುಧವಾರ ಗುರುವಾರ ಇನ್ನು ಒನ್ ವೀಕ್ ಇದೆ. ಇನ್ನು ಅವ್ರಿಗೂ ಇರುತ್ತಲ್ವ ಬೇಗ ಸ್ಟಿಚ್ ಮಾಡಿ ಇಟ್ಕೊಂಬಿಡ್ಬೇಕು ಅಂತ, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅವರೂ ಅರ್ಜೆಂಟ್ ಮಾಡ್ತಾಯಿದ್ದಾರೆ. ಸರಿ, ನಾನು ಸ್ಟಿಚ್ ಮಾಡಿಟ್ಬಿಟ್ರೆ ಮತ್ತೆ ಬೇರೆಯವರು ಇದ್ದಾವೆ. ಈ ಮದುವೆ ಬಟ್ಟೆಗಳಾಗೋಗಿದ್ದಾವೆ ಅಂದರೆ ಇನ್ನು ಆ ಮದುವೆಗೆ ಹೋಗೋವರು ಕೆಲವೊಬ್ರು ಇರ್ತಾರಲ್ಲ, ಆ ಬಟ್ಟೆಗಳು ಇದ್ದಾವೆ, ಅವುಗಳನ್ನು ಸ್ಟಿಚ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಇವತ್ತು ಎಲ್ಲವನ್ನೂ ಕಟ್ ಮಾಡಿ ಬಂದ್ಬಿಟ್ಟಿದ್ದೀನಿ. ಇನ್ನು ಬೆಳಗ್ಗೆನೇ ನಮ್ಮವರು ಬೆಳಗ್ಗೆನೇ ಕೆಲಸಕ್ಕೆ ಹೊರ್ಟೋಗಿದ್ರು. ಅದಕ್ಕೋಸ್ಕರನೇ ನಿನ್ನೆ ಬಂದಮೇಲೆ ನಾನು ಸ ಬೇಳೆ ಸಾಂಬಾರು ಮತ್ತು ಅದೇ ಮಾವಿನಕಾಯಿ ಇತ್ತಲ್ವ, ಇನ್ನು ಮಾವಿನಕಾಯಿ ಇದ್ದರೆ ಅದು ಹುಳಿಗೂ ಸರಿ ಸರಿ ಹೋಗುತ್ತೆ, ಅದಕ್ಕೆ ಟೇಸ್ಟು ಇರುತ್ತೆ ಅಂತೇಳ್ಬಿಟ್ಟು ಮಾವಿನಕಾಯಿ ಬೇಳೆ ಸಾಂಬಾರು ಮಾಡಿದೆ. ಬೇಳೆ ಸಾಂಬಾರು ಮಾಡಿದ್ದಕ್ಕೆ ಅದಕ್ಕೇ ಇವತ್ತು ರೈಸ್ ಮಾಡಿ ಕೊಟ್ಟೆ. ಮತ್ತು ಇನ್ನು ಇರುತ್ತಲ್ಲ ಮಧ್ಯಾಹ್ನ ಅದೊಂದು ಇದೊಂದು ಮಾಡಿ ಇನ್ನು ಬಟ್ಟೆ ಈ ಥರ ಕಟ್ ಮಾಡಿ ಇದೇ ಥರ ಆಯಿತು. ಇವಾಗ ಬಂದ್ಬಿಟ್ಟು ಕಡಲೆ ಸಾಂಬಾರು ಈಗಾಗಲೇ ನೋಡಿರ್ತೀರ ಯಾವ ಥರ ಮಾಡೋದು ಏನು ಅಂತ ಹೇಳ್ಬಿಟ್ಟು, ಅಂದರೆ ಹಿಂದಿನ ವೀಡಿಯೋಗಳಲ್ಲೆಲ್ಲ ಹಾಕಿದ್ದೀನಿ ನೋಡಿ. ತರಕಾರಿ ಇಲ್ಲದೆ ಇರುವಾಗ ಆ ಥರ ಸಾಂಬಾರುಗಳೆಲ್ಲನೂ ನೆನಪಾಗ್ತವೆ. ಇನ್ನೇನು ಮಾಡೋದು, ಮೊನ್ನೆ ನನ್ನ ಮಗನಿಗೆ ಹೇಳಿದ್ದೆ, ಅವತ್ತೂ ಈ ಕಡೆ ಎಲ್ಲನೂ ಮಳೆನಂತೆ ಹೋಗೋಕ್ಕಾಗಲಿಲ್ಲ ಅಂತ ಹೇಳ್ದೆ. ಸರಿ, ಇನ್ನು ಇವತ್ತು ಗುರುವಾರ ಅಲ್ವಾ, ಇನ್ನು ಟೂ ಡೇಸ್ ಆಗೋ ಈಗ ಟೂ ಮತ್ತು ಟೂ ಡೇಸು ಮತ್ತು ಸಂಡೇ ಅಂದರೆ ಇನ್ನು ಇದು ಇರೋದೇ ಅಲ್ವಾ, ಮತ್ತು ಮಂಡೇ ಬಂದ್ಬಿಡತ್ತೆ ಅಂತ ಹೇಳ್ಬಿಟ್ಟು ಸರಿ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಈ ಥರ ಆಗ್ತಾಯಿದೆ.
ಇನ್ನು ಈ ಕಡೆ ಎಲ್ಲಾದರೂ ಬರ್ತತ್ತಲ್ವ, ಆವಾಗ ಸೊಪ್ಪು ಏನಾದರೂ ಬಂದಾಗ ತೊಗೊಂಡು ಸಾಂಬಾರು ಮಾಡ್ಬೋದು. ಇವಾಗ ಬಂದಿದ್ದೀನಿ ಎಲ್ಲ. ಇವಾಗಲೂ ಅಷ್ಟೇ ಮುದ್ದೆ, ಅದೇ ಕಡಲೆ ಸಾಂಬಾರು, ಮುದ್ದೆ, ರೈಸು ಎಲ್ಲನೂ ಮಾಡಿ ಇಟ್ಟು ಇವಾಗ ಬಂದಿದ್ದೀನಿ. ಎಷ್ಟೊತ್ತಿಗೆ ಮಲ್ಕೊತೀನಿ, ಎಷ್ಟು ಬಟ್ಟೆ ಎಷ್ಟು ಬ್ಲೌಸ್ ಸ್ಟಿಚ್ ಮಾಡ್ತೀನಿ ನೋಡಬೇಕು. ಆಲ್ಮೋಸ್ಟು ಪ್ಲೈನ್ ಬ್ಲೌಸೇ, ಹುಡುಗಿವು ಎರಡು ಮಾತ್ರನೇ ಡಿಸೈನ್ ಬ್ಲೌಸಸ್ಸು, ಇನ್ನು ಎಲ್ಲನೂ ಆಲ್ಮೋಸ್ಟ್ ಪ್ಲೈನ್ ಬ್ಲೌಸೇ. ಪರವಾಗಿಲ್ಲ, ಅದೊಂದು ಇದು ಬೇಗನೆ ಸ್ಟಿಚ್ ಮಾಡ್ಬೋದು ಅಂತ. ಬನ್ನಿ ಹಾಗೆ ಸ್ಟಿಚ್ ಮಾಡೋಣ. ನಾನು ನಿಮಗೂ ತೋರಿಸ್ತೀನಿ ಎಷ್ಟು ಸ್ಟಿಚ್ ಮಾಡಿದ್ದೀನಿ, ಹೇಗೆ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮತ್ತು ಹುಡುಗಿದು ಇವತ್ತು ಪ್ಲೈನ್ ಬ್ಲೌಸೇ ಸ್ಟಿಚ್ ಮಾಡಬೇಕು ಅಂತ ಹೇಳೇ ಅಂದ್ಕೊಂಡಿರೋದು. ಹುಡುಗಿದು ಮತ್ತು ಬೆಳಗ್ಗೆನೇ ಸ್ಟಿಚ್ ಮಾಡಿದೆ, ಮತ್ತು ಅವ್ರು ಸಾಯಂಕಾಲ ಆ ಥರ ಬರ್ತಾರೆ. ಮೊದಲು ಇವು ಆಗಿಬಿಡ್ಬೇಕು, ಮತ್ತು ನೆಕ್ಸ್ಟು ಹುಡುಗಿ ಕಡೆಯವ್ರದ್ದು ಅವರು ಅಷ್ಟೇ, ಅದಕ್ಕೇ ಬ್ಲೌಸು ಡಿಸೈನ್ ಬಂದ್ಬಿಟ್ಟಿದೆ. ನಾನು ಸ್ಟಿಚ್ ಮಾಡೋದು ಎಷ್ಟು ಅಷ್ಟೇ. ಅದು ಅಂದರೆ ಇದಕ್ಕೆ ಹ್ಯಾಂಡ್ಸ್ಗೆ ಏನೋ ಓಪನ್ ಆ ಥರ ಹೇಳಿದ್ದಾರೆ ಎರಡು ಮೂರಕ್ಕೆ ಅಷ್ಟೇ. ಇನ್ನೆಲ್ಲನೂ ಡಿ ಪ್ಲೈನ್ ಸ್ಟಿಚ್ ಮಾಡೋದು. ಇನ್ನು ಮತ್ತೆ ಅವರು ಮದುವೆಗಳಿಗೆ ಹೋಗ್ತಾರಲ್ವ, ಅವ್ರದ್ದು ಸ್ಟಿಚಿಂಗು ಡಿಸೈನು ಆ ಥರ ಇದೆ, ಅದಕ್ಕೆ ಸ್ಟಿಚ್ ಮಾಡಬೇಕು. ಅದಕ್ಕೆ ಮೊದಲು ಇವ್ರುಗಳನ್ನ ಸ್ಟಿಚ್ ಮಾಡಿ ಕೊಟ್ಬಿಟ್ರೆ ಮತ್ತು ಇವ್ರದ್ದು ಮದುವೆಯವ್ರದ್ದು ಅಷ್ಟೊಂದು ಇದು ಇರಲ್ವಲ್ಲ, ಅವ್ರಿಗೆ ಬೇಕಾದರೆ ಮಂಗಳವಾರ ಕೊಟ್ಟರು ಆಗತ್ತೆ ಬೇರೆಯವ್ರದ್ದು. ಅದಕ್ಕೋಸ್ಕರ ಇದ್ದೀನಿ. ಹೌದು, ಇನ್ನು ಶನಿವಾರ ನಾಳೆ ಅಲ್ಲ ನಾಳೆದ್ದು ಒಬ್ಬರದ್ದು ಬೇರೆಯವ್ರದ್ದು, ಬೇರೆ ಊರು, ಈ ಮದುವೆಗೆ ಸಂಬಂಧ ಇಲ್ಲ, ಅವ್ರು ಬೇರೆ ಎಲ್ಲ ಹೋಗಬೇಕು. ಅವ್ರದ್ದು ಇದ್ದಾವೆ ಎರಡು ಬ್ಲೌಸು, ಅದೂ ಅಷ್ಟೇ ಡಿಸೈನು, ಅದು ಅಷ್ಟೇ ಸ್ಟಿಚ್ ಮಾಡಿದಾಗ ತೋರಿಸ್ತೀನಿ. ಆದಷ್ಟು ಬೇಗ ಹೊಲಿಬೇಕಾಗತ್ತೆ. ಅದೇ ಈ ಕರೆಂಟ್ ಪ್ರಾಬ್ಲಮ್ಮು ಆಯಿತು. ಅದೇ ಏನು ಇನ್ನು ನಮ್ಮಪ್ಪ ಅವ್ರನ್ನೂ ನೋಡ್ಕೊಂಡು ಬರಬೇಕಾಗಿತ್ತು, ಅದಕ್ಕೆ ಹೋಗಿದ್ದೆ. ಇವಾಗೆಲ್ಲನೂ ಅದೆಲ್ಲನೂ ಹೇಳೋಕ್ಕೆ ಫ್ರೀ ಇಲ್ಲ, ಯಾಕಂದರೆ ಬಟ್ಟೆ ಸ್ಟಿಚಿಂಗ್ ಇದರಲ್ಲಿ ಇದ್ದೀನಿ. ಮತ್ತೆ ಬೇಕಾದರೆ ನಿಮಗೆ ಏನು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಓಕೆನಾ? ಓಕೆ, ಬನ್ನಿ ಇವಾಗ ಬಟ್ಟೆ ಸ್ಟಿಚ್ ಮಾಡಿ ಮತ್ತೆ ಸಿಗ್ತೀನಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಇಷ್ಟೊತ್ತು ಆಯಿತು, ಇನ್ನೂ ಎರಡು ಬ್ಲೌಸ್ ಇದ್ದೋಯ್ತು. ಇನ್ನು ಆಗ್ತಾಯಿಲ್ಲ, ಹೋಗಿ ಮಲ್ಕೊಂಬಿಡೋಣ ಅಂತ ಹೇಳಿ ಅನ್ನಿಸ್ತಾ ಇದೆ. ನೋಡಿ, ಇನ್ನು ಅಂದರೆ ನಾನು ಬೆಳಗ್ಗಿಂದ ಕಟ್ ಮಾಡಿರೋದ್ರಲ್ಲಿ ಇವೆರಡು ಇದೆ, ಇವೆರಡೂ ಪ್ಲೈನ್ ಬ್ಲೌಸೇ. ಅಂದರೆ ನೆಕ್ಕಿಗೆ ಲೇಸ್ ಹಾಕ್ತೀನಿ ನೋಡಿ ಈ ಥರ. ಆಲ್ಮೋಸ್ಟ್ ಕೆಲವೊಂದು ಸ್ಟಿಚ್ ಮಾಡಿದ್ದೀನಿ, ಅವೆಲ್ಲ ಆಗೋಗ್ಬೇಕಾಗಿತ್ತು, ಆಗಲಿಲ್ಲ. ಎಷ್ಟು ನಿಮಗೆ ಹೇಳಿದ್ದು, ನೈನ್ ತರ್ಟಿ ಟೆನ್ ತರ್ಟಿನೋ ಹೇಳಿದೆ ಅಲ್ವಾ? ವಿಡಿಯೋ ನೋಡಿ ಎಡಿಟ್ ಮಾಡುವಾಗ ಮತ್ತೆ ಹೇಳ್ತೀನಿ ಟೈಮ್ ಎಷ್ಟು ಅಂತ ಹೇಳ್ಬಿಟ್ಟು. ನೋಡಿ ಈ ಥರ
ಎಲ್ಲದಕ್ಕೂ ಈ ಥರ, ಅಂದರೆ ಒಂದಕ್ಕೆ ಬಿಟ್ಟು ಇನ್ನೆಲ್ಲದಕ್ಕೂ ಈ ಥರ ಲೇಸ್ ಹಾಕಿದ್ದೀನಿ. ನೋಡಿ, ಇದೊಂದು ಮತ್ತು ಇದು ಇದು ಎರಡೂ ಒಂದೇ ಥರ ಅವರು ಹೇಳಿದ್ದು, ಇದೇ ಥರ ರೌಂಡ್ ಶೇಪ್ ಕೊಡಿ ಅಂತ ಪಾಟ್ ನೆಕ್ಕು. ಮತ್ತು ಈ ಬ್ಲೌಸು ಸ್ಟಿಚ್ ಮಾಡಿದಾಗ ಮತ್ತು ಅದರದ್ದು ಸ್ಯಾರಿ ಇರುತ್ತಲ್ವ, ಅದೇ ದಾರ ಹಾಕ್ಕೊಂಡಿರ್ತೀವಿ, ಅದಕ್ಕೋಸ್ಕರ ಫಾಲ್ಸನ್ನು ಹಾಗೆ ಸ್ಟಿಚ್ ಮಾಡಿಬಿಟ್ಟೆ. ನೋಡಿ ಫ್ರೆಂಡ್ಸ್, ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಇಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದು ಆಯಿತು. ಇವಾಗ ನೈನ್ ತರ್ಟಿನ ಟೆನ್ ಓ ಕ್ಲಾಕು ಯಾವಾಗಲೂ ಬಂದೆ ಅಲ್ವಾ, ಅದೇ ಹೇಳ್ತೀನಿ, ಮತ್ತು ಇದು ನೋಡಿಕೊಂಡು ಹೇಳ್ತೀನಿ ಎಷ್ಟೊತ್ತಿಗೆ ಬಂದೆ ಅಂತ ಹೇಳ್ಬಿಟ್ಟು. ಬಂದು ಇಷ್ಟನ್ನ ಸ್ಟಿಚ್ ಮಾಡಿದ್ದೀನಿ. ಹಾಗೆ ಅವುಗಳ ಈ ಈ ಸ್ಯಾರಿಗಳ ಸ್ಯಾರಿಗಳಿಗೆ ಫಾಲ್ಸನ್ನು ಹಾಕಿದ್ದೀನಿ. ಏನೂ ಇಲ್ಲ, ಡಿಸೈನ್ ಏನೂ ಇಲ್ಲ, ಪ್ಲೈನ್ ಬ್ಲೌಸೇ. ನೋಡಿ, ಇದು ಇದು ಇನ್ನೊಂದಿದೆ ಫ್ರೆಂಡ್ಸ್, ಇನ್ನೊಂದು ಲೇಸ್ ಹಾಕ್ದಿರ ಹೊಲ್ದಿದ್ದೀನಿ, ಇನ್ನೊಂದಿದೆ ಇರಿ ತೋರಿಸ್ತೀನಿ. ಇಲ್ಲೇ ಇದೆ, ಎತ್ಕೊಂಡಾಗ ಬಿದ್ದೋಗಿದೆ. ನೋಡಿ, ಇಷ್ಟು ಆರು ಬ್ಲೌಸಸ್ ಎಲ್ಲ ಹೊಲ್ದಿದ್ದೀನಿ. ಇನ್ನು ಇವುಗಳಿಗೆ ಉಕ್ಸಾಗಬೇಕು. ನೋಡಿ, ಆಲ್ರೆಡಿ ನಿದ್ದೆ ಬರ್ತಾಯಿತ್ತಲ್ಲ, ಮುಖ ಎಲ್ಲ ಒಂಥರ ಆಗಿಬಿಟ್ಟಿದೆ. ಹೋಗಿ ಮಲ್ಕೊಳ್ಳೋಣ. ಇನ್ನೇನು ಇವಾಗ ತ್ರೀ ಫಿಫ್ಟೀನ್ ಆ ಥರ ಆಗ್ತಾ ಇದೆ. ನಾನು ವಿಡಿಯೋ ಆನ್ ಮಾಡಿ ತ್ರೀ ಓ ಕ್ಲಾಕಲ್ಲೇ ಅಲ್ವಾ ಆನ್ ಮಾಡಿದ್ದು, ಆ ಥರ. ನೋಡಿ, ಇನ್ನು ಇವುಗಳಿಗೆಲ್ಲ ಉಕ್ಸಾಗಬೇಕು. ಹೇಗೋ ಸೀರೆಗಳಿಗೆ ಫಾಲ್ಸ್ ಏನೋ ಸ್ಟಿಚ್ ಮಾಡಿಬಿಟ್ಟಿದ್ದೀನಿ ಎಲ್ಲದಕ್ಕೂ. ಇನ್ನು ಫಾಲ್ಸು ಅಂದರೆ ದಾರ ಅಂದರೆ ನೋಡಿ, ಇದರದ್ದೇ ಅಲ್ವಾ ಬಾರ್ಡ್ರ್ ಕೆಳಗಡೆ ಬಂದಿರುತ್ತೆ. ಬ್ಲೌಸು ಯಾವ ಥರ ಇರ್ತಾವೋ ಅದೇ ಥರ ಬಾರ್ಡ್ರೂ ಬಂದಿರುತ್ತಲ್ವ, ಅದಕ್ಕೋಸ್ಕರ ಅದೇ ದಾರದಲ್ಲಿ ಬ್ಲೌಸ್ ಆಗಿದ ತಕ್ಷಣ ಹಾಗೆ ಫಾಲ್ಸನ್ನು ಸ್ಟಿಚ್ ಮಾಡಿಬಿಟ್ಟೆ. ಈ ಥರ ಇಷ್ಟು ಆಗಿದ್ದಾವೆ. ಇನ್ನು ಇನ್ನು ಎರಡು ಪ್ಲೈನ್ ಬ್ಲೌಸು, ಇನ್ನು ಎರಡು ಡಿಸೈನ್ ಬ್ಲೌಸು ಆ ಥರ ಇದ್ದಾವೆ. ಓಕೆ, ಇಷ್ಟು ಮಾತ್ರ ಆದರೂ ಕೊಟ್ಟರೆ ಅವರಾದರೂ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ಆಗ್ತಾರೆ. ಇನ್ನು ಇವತ್ತಿಗೆ ಇವತ್ತು ತರ್ಸ್ಡೇ ಅಲ್ವಾ, ಇವತ್ತಿನ ದಿನ ಮುಹೂರ್ತ ಇರುತ್ತೆ, ಬುಧವಾರದ ಒಳಗಡೆ ಬೇಕಾಗತ್ತೆ ಅವ್ರಿಗೂ. ಏನೋ ಅವ್ರಿಗೊಂದು ಅದೊಂದು ಇದು, ಮದುವೆಗೆ ಮುಂಚೆನೇ ಹೊಲ್ದು ಕೊಡ್ತಾರೋ ಇಲ್ವೋ ಅಂತ ಇರುತ್ತಲ್ವ. ಮೊನ್ನೆನೂ ಅಷ್ಟೇ ಬೇರೆ ಯಾರಿಗೋ ಕೊಟ್ಟಿದ್ರಂತೆ, ಅವರು ಸ್ಟಿಚ್ ಮಾಡಿರಲಿಲ್ಲ. ನಾಳೆ ರಿಸೆಪ್ಷನ್ನು ಅಂತ ಹೇಳಿದರೆ ಇವತ್ತು ಬಂದಿದ್ದರು.
ಅಲ್ಲಿಗೆ ಹೋಗಿ ಮತ್ತು ನನ್ನ ಹತ್ರ ಐಬ್ರೋಗೆ ಬಂದಿದ್ರಲ್ವ, ಆವಾಗ ಅವರು ಅಂದ್ಕೊತಾ ಇದ್ದರು ಇನ್ನೂ ಕೊಟ್ಟಿಲ್ಲ, ರಿಸೆಪ್ಷನ್ಗೂ ಕೊಡ್ತಾರೋ ಇಲ್ವೋ ಅಂತ ಹೇಳ್ಕೊಂಡು ಅವರು ಇದು ಮಾಡ್ತಾಯಿದ್ರು. ಸರಿ ಅಂತ ಹೇಳ್ಬಿಟ್ಟು ಏನೋ ಮಾಡಿಮ್ಮ, ನನ್ನಮ್ಮ ಇದು ಇಲ್ವಲ್ಲ, ನಾವಾದರೆ ಏನೋ ಈ ಥರ ಕಷ್ಟಪಟ್ಟು ಏನೋ ಮಾಡ್ಬೋದು. ಅಂದರೆ ನಮ್ಮ ಕೈಗೇನೋ ಕೊಟ್ಟರೆ. ಕೆಲವರು ಬಟ್ಟೆ ಸ್ಟಿಚ್ ಮಾಡದೇ ಇರೋರು ಇರ್ತಾರೆ, ಸರಿ ನಾವು ಮಾಡಿಬಿಡ್ತೀವಿ ಕೊಡಿ ಕೊಡಿ ನಾನೇ ಮಾಡಿಕೊಡ್ತೀನಿ ಅಂತ ಹೇಳಿ ತಗೊತಾರೆ. ಅವರು ಹೋಗಿ ಮತ್ತೊಬ್ರಿಗೆ ಕೊಡುವಂಥದ್ದು ಆ ಆ ಥರ ಲೇಟ್ ಆಗುತ್ತೆ. ಇವಾಗ ಡೈರೆಕ್ಟು ನನಗೆ ಕೊಟ್ಟರೆ, ಅಂದರೆ ನನಗೆ ಅಂತಲ್ಲ ಬೇರೆ ಯಾರಿಗಾದರೂ ಆಗಲಿ ಟೈಲರ್ಸ್ಗೆ ಡೈರೆಕ್ಟ್ ಟೈಲರ್ಸ್ಗೆ ಕೊಟ್ಟರೆ ಅವರು ಸ್ವಲ್ಪ ಹೆಚ್ಚು ಕಡಿಮೆನೋ ಕಷ್ಟನೋ ಏನೋ ಒಂದು ಮಾಡಿ ರೆಡಿ ಮಾಡಿ ಕೊಡ್ತಾರೆ. ಅದೇ ಬೇರೆಯವರು ಮುಖಾಂತರ ಹೋದರೆ ಇನ್ನು ಟೈಲರ್ಗೆ ಬಂದಿರೋವು ಇರ್ತವೆ, ಅವರೂ ಕೊಟ್ಟಿರ್ತಾರೆ, ಅವ್ರಿಗೇನು ಸ್ಟಿಚ್ ಮಾಡಿ ಮತ್ತೆ ಅವ್ರು ಇನ್ನೇನಾದರೂ ಮಾಡಿ ಮತ್ತೆ ನಿಮ್ಗೆ ಬೇಕು ಬರಬೇಕಾಗಿರೋದು, ಅದಕ್ಕೋಸ್ಕರ ಲೇಟ್ ಆಗತ್ತೆ. ಅದನ್ನು ನೋಡಿಕೊಂಡು ನೀವು ಕೊಡಿ. ಎಲ್ಲರೂ ಹಾಗೆ ಹೇಳೋದು, ನಾನೇ ಸ್ಟಿಚ್ ಮಾಡ್ತೀನಿ ನೋಡಿ, ನನಗೆ ಮಿಷಿನ್ ಇದೆ ಅದಿದೆ ಇದೆ ಅಂತ ಅಂತ ಹೇಳ್ತಾರೆ. ಆದರೆ ಅವರು ಕೆಲವರೆಲ್ಲನೂ ಹೊಲಿಯೋದಿಲ್ಲ. ಅಂದರೆ ಈ ಕಡೆ ಇರೋರ್ಗೆ ಹೇಳ್ತಾ ಇದ್ದೀನಿ, ನೀವು ದೂರ ಇರೋವ್ರಿಗೆ ಆದರೆ ಇಲ್ಲ. ಕೆಲವರೆಲ್ಲ ಹೊಲಿಯೋದಿಲ್ಲ, ಪಾರ್ಲರ್ ಇಟ್ಕೊಂಡಿರೋರೆಲ್ಲನೂ ವರ್ಕ್ ಹಾಕಿ ಕೊಡ್ತಾರೆ, ಕುಚ್ಚು ಕಟ್ಕೊಡ್ತಾರೆ, ಆ ಥರ ಎಲ್ಲನೂ ಮಾಡಿಕೊಡ್ತಾರೆ. ಅದೇ ಬೇರೆಯವ್ರಿಗೆ ಕೊಟ್ಟು ಸ್ಟಿಚಿಂಗ್ ಮಾಡಿ ಕೊಡ್ತಾರೆ. ಈ ಥರ ನಮ್ಗೆ ನಾವೇ ಹೊಲಿದ್ರೆ ಏನಾದರೂ ಹೆಚ್ಚು ಕಡಿಮೆ ಇದ್ರೂ ನಾವೇ ಹೆಚ್ಚು ಕಡಿಮೆ ಮಾಡಿಕೊಡ್ಬೋದು. ಇಲ್ಲ ಈ ಥರ ಹಗಲು ರಾತ್ರಿ ಏನೋ ಒಂದು ಮಾಡಿ ವೇಟ್ ಮಾಡಿ ಕೊಡ್ಬೋದು. ಕೆಲವ್ರು ಆ ಥರ ಇರಲ್ವಲ್ಲ, ಓ ಅವ್ರು ಕೊಡೋ ಇದರಲ್ಲಿ ಏಕೆ ಬಿಡಿ ಅಂತ ಹೇಳಿ ಇದು ಮಾಡ್ತಾರೆ. ಅವರೇ ಇವತ್ತು ಕೊಟ್ಟಿದ್ದಾರೆ, ಯಾವಾಗಲೂ ಕೊಡೋಣ ಬಿಡಿ ಅಂತ. ನೋಡಿ ಆಗಲೇ ಕೋಳಿಗಳು ಕೂಗ್ತಾ ಇದ್ದಾವೆ. ಓಕೆ ಫ್ರೆಂಡ್ಸ್, ಹೋಗಿ ಮಲ್ಕೊಂಬಿಡೋಣ. ನೋಡಿ ಎಷ್ಟು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ, ಎಷ್ಟೋ ಒಂದಷ್ಟು ಆಯ್ತಲ್ವ. ಮೇಯ್ನು ಅದೇ ಇವತ್ತು ಇನ್ನೇನು ಶುಕ್ರವಾರ ಆಗೋಯ್ತು ಅಂದ್ಕೊಳ್ಳಿ. ಶನಿವಾರ ಒಬ್ಬ ಇಬ್ ಒಬ್ಬರದೇ ಎರಡು ಬ್ಲೌಸ್ ಇದ್ದಾವೆ, ಅದನ್ನು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿ ಮತ್ತು ಈ ಹೆಣ್ಣದೇನೋ ಹುಡುಗಿದೇನೋ ಹೊಲ್ದು ಕೊಟ್ಟಿಲ್ಲ, ಅವರು ಮನೆಯವ್ರದ್ದೇನೋ ಹೊಲ್ದು ಬಿಟ್ಟಿದ್ದೀನಿ, ಹುಡುಗಿದು ಹೊಲ್ದು ಕೊಡಬೇಕು. ಅವ್ರಿಗೂ ಅಷ್ಟೇ ಡಿಸೈನ್ ಬ್ಲೌಸು. ಇವಾದರೆ ಅದೇ ಥರ ಥ್ರೆಡ್ಸು ಇಟ್ಟು ಈ ಥರ ಒಂದು ಲೇಸ್ ಹಾಕಿ ಇಟ್ಟಿರೋದು, ಅದು ಇವಾಗಲ ಇವಾಗ ಸ್ಟಿಚ್ ಮಾಡಿರೋವಂಥದ್ದು. ಓಕೆ ಬನ್ನಿ ಹೋಗಿ ಮಲ್ಕೊಂಬಿಡೋಣ. ಇನ್ನು ನಮ್ಮವರು ಬಂದಿಲ್ಲ, ಇನ್ನು ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಇದ್ರೂ ಆಗತ್ತೆ. ಬೆಳಿಗ್ಗೆನೇ ಹೋಗಿದ್ರಲ್ವ ಕೆಲಸಕ್ಕೆ ಅಂತ ಹೇಳ್ಬಿಟ್ಟು ಅವರು ನೈಟೆಲ್ಲನೂ ಬಂದಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಹಾಗೆ ನಾನು ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೀನಿ. ಇನ್ನು ಹೋಗಿ ಮಲ್ಕೊತೀನಿ. ಬೆಳಿಗ್ಗೆ ಸ್ವಲ್ಪ ಲೇಟಾಗಿದ್ದರೂ ಆಗತ್ತೆ. ಅಂದರೆ ಎಷ್ಟು ಲೇಟಾಗಿ ಮಲ್ಕೊಂಡ್ರೂ ನನಗೆ ಸ ಕರೆಕ್ಟ್ ಟೈಮ್ಗೆ ನೆನಪಾಗ್ಬಿಡತ್ತೆ. ಅದು ಅದು ಬರೀ ಇವಾಗ ಕೋಳಿ ಅದು ಇದು ಇದೆಲ್ಲ ಸೌಂಡ್ ಮಾಡ್ತಾ ಇರ್ತವೆ, ಅಯ್ಯೋ ಏನೋ ಹೇಗೋ ಅಂತೇಳ್ಬಿಟ್ಟು ಆಚೆ ಬಂದು ನೋಡೋದು ಇದು ಮಾಡೋದು ಇದೇ ಸರಿ ಆಗುತ್ತೆ. ಮತ್ತು ಎಚ್ಚರ ಆಗಿಬಿಡುತ್ತೆ, ಎದ್ದೇಳಿ ಬರಬೇಕಾಗತ್ತೆ. ಓಕೆ, ಬನ್ನಿ ನೋಡೋಣ ಯಾವ ಥರ ಎಲ್ಲ ಆಗುತ್ತೆ ಏನೋ ಅಂತ. ಈ ವಿಡಿಯೋನ ಇಲ್ಲಿಗೇನೆ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲಿಗೇನೆ ಎಂಡ್ ಮಾಡಿದರೆ I hope ನಿಮಗೆ ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತವೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಇಲ್ಲಿವರೆಗೂ ನೋಡ್ತಾ ಇರೋವರೆಗೆಲ್ಲನೂ ತುಂಬ thank you so much ನೀವೆಲ್ಲ ನೋಡ್ತಾ ಇರೋವರೆಗೆ. ಇದು ಊರಿಗೆಲ್ಲ ಹೋಗಿದ್ದೆ ಅಲ್ವ ಬೆಂಗಳೂರಿಗೆ, ಐಟಮ್ಸ್ ಎಲ್ಲನೂ ತಗೊಂಬಂದಿದ್ದೀನಿ. ಕೆಲವೊಂದು ಐಟಮ್ಸು ಎಲ್ಲನೂ ಸ್ವಲ್ಪ ಎಲ್ಲೋ ಹೋಗ್ಬೇಕಾಗಿತ್ತು, ಸ್ವಲ್ಪ ಅಮೌಂಟ್ ಎಲ್ಲ ಹಾಗೆ ಇಟ್ಕೊಂಡಿದ್ದೆ ಈ ನಡುವೆ ಬಟ್ಟೆ ಸ್ಟಿಚ್ ಮಾಡಿದ್ದಿದ್ದು ಎಲ್ಲನೂ. ಸ್ವಲ್ಪ ಅದೇ ಇದಕ್ಕೆ ಬ ಬಂದವರೆಲ್ಲ ಅದಿಲ್ವ ಇದಿಲ್ವ ಅಂತ ಹೇಳಿ ಕೇಳ್ತಾಯಿದ್ರು ಐಟಮು, ಫ್ಯಾನ್ಸಿ ಐಟಮು. ಸರಿ ಅಂತೇಳ್ಬಿಟ್ಟು ಅದನ್ನು ಅದೇ ಒಂದು ಇಷ್ಟು ಅಂತ ಹೇಳಿದ್ರು ಅದು ಅಷ್ಟಾಗತ್ತೆ. ಸರಿ ಇದ್ದಿದ್ದನ್ನೆಲ್ಲನೂ ಖರ್ಚು ಮಾಡ್ಕೊಂಬಂದಿದ್ದೀನಿ. ಇನ್ನು ಈ ಬಟ್ಟೆಗಳನ್ನ ಸ್ಟಿಚ್ ಮಾಡಿ ಇನ್ನು ನಾನು ಇದು ಮಾಡ್ಕೋಬೇಕಾಗತ್ತೆ. ಈ ಥರ ಎಲ್ಲ ಇರ್ ಇರತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಬೆಳಗ್ಗೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಎಲ್ಲರಿಗೂ good night and good morning. ನೋಡಿ ನಮ್ಮ ಕೋಳಿಗಳೆಲ್ಲನೂ ಕೂಗ್ತಾ ಇದ್ದಾವೆ. ಬನ್ನಿ ಹೋಗಿ ಸ್ವಲ್ಪ ಹೊತ್ತಾದರೂ ಮಲ್ಕೊಂಬಿಡ್ತೀನಿ. ನೋಡಿ ನಮ್ಮ ಚಿನ್ನ, ನಮ್ಮ ಕೋಳಿಗಳು ನೋಡಿ ಆಗಲೇ ಕೂಗ್ತಾ ಇದ್ದಾವೆ.